ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ drushtibottu serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ದೃಷ್ಟಿ ಅಕ್ಕ ರೂಪ ಯಾವುದೋ ಒಂದು ಹೋಟೆಲ್ ಹತ್ರ ನಿಂತ್ಕೊಂಡಿರ್ತಾಳೆ. ಅವಳನ್ನ ನೋಡಿ ಆ ಹೋಟೆಲ್ ಓನರಿಗೆ ಪಾಪ ಅನಿಸ್ಬಿಡುತ್ತೆ. ಅದಕ್ಕೆ ಆ ಹೋಟೆಲ್ ಮಾಲೀಕ ಅಲ್ಲೇ ಕೆಲಸ ಮಾಡೋ ಹುಡುಗನ ಕರೆದು, ಹೋಗಪ್ಪ, ಆ ಹುಡುಗಿಗೆ ಹೊಟ್ಟೆ ಹಸ್ದಿರೋ ಥರ ಕಾಣಿಸ್ತಾ ಇದೆ, ಹೋಗಿ ಒಂದು ರೈಸ್ ಬಾತ್ ತಂದು ಕೊಡು ಅಂತ ಹೇಳಿದಾಗ, ಆಗ ಹೋಟೆಲ್ ಮಾಲೀಕ, ಏ ಹುಡುಗಿ ಬಾಯಿಲಿ ಬಾಯಿಲಿ, ನಿನ್ಗೇನು ಅನ್ನಲ್ಲ, ಬಾಯಿಲಿ ಅಂತ ಕರೀತಾನೆ. ಆಗ ರೂಪ ಹತ್ರ ಬಂದಾಗ ಆ ರೈಸ್ ಬಾತನ್ನ ಅವಳಿಗೆ ಕೊಟ್ಟು ತಿನ್ನು ಅಂತ ಹೇಳ್ತಾರೆ. ಆಗ ಅವಳು ತಿಂತಾ ಇರುವಾಗ ಆ ಹೋಟೆಲ್ ಮಾಲೀಕ ಕೆಲಸ ಮಾಡೋನ್ಗೆ ಹೇಳ್ತಾನೆ, ಅದೇನೋ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಬಿಡ್ತಾರಂತಲ್ಲಪ್ಪ, ಕಳೆದೋದವ್ರನ್ನ ಹುಡುಕ್ ಕೊಡ್ಬೇಕು ಅಂತ, ಅದೇ ತರ ಈ ಹುಡುಗಿ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕು ಅಂತ ಹೇಳುವಾಗ ಆ ಹುಡುಗನಿಗೆ ಏನೋ ನೆನಪಾಗಿ ಅಲ್ಲೇ ಇರೋ ಒಂದು ನ್ಯೂಸ್ ಪೇಪರ್ನ ಓಪನ್ ಮಾಡಿ ನೋಡಿದಾಗ ಈ ರೂಪಾಳ ಫೋಟೋ ಅದರಲ್ಲಿ ಇರುತ್ತೆ, ಕಾಣೆಯಾಗಿದ್ದಾರೆ ಅಂತ ಫೋಟೋಸ್ ಅದರಲ್ಲಿ ಬಂದಿರುತ್ತೆ. ಅದನ್ನ ನೋಡಿ ಆ ಹೋಟೆಲ್ ಮಾಲೀಕ ಮತ್ತು ಕೆಲಸ ಮಾಡೋ ಹುಡುಗ ಆ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡ್ತಾರೆ. ಈ ಕಡೆ ಮನೆಯಲ್ಲಿ ದತ್ತ ದೃಷ್ಟಿ ಹಣೆಗೆ ಗುರಿ ಇಟ್ಟಿರ್ತಾನೆ. ಆಗ ದತ್ತ, ಏಯ್ ಜಾಸ್ತಿ ಮಾತಾಡಿದ್ರೆ ಟ್ರಿಗರ್ನ ಒಂದೇ ಸಾರಿ ಒತ್ಬಿಟ್ರೆ ತಲೆ ಢಮ್ಮಂದು ನಿನ್ ಮೊದಲು ನಿನ್ನ ಕಾಣಿಸ್ಬಿಡುತ್ತೆ ಅಂತ ಹೇಳಿದಾಗ ದೃಷ್ಟಿ, ಅಯ್ಯೋ ಏನ್ರಿ ನನ್ ದೊರೆ, ಎಷ್ಟೆಲ್ಲ ತಮಾಷೆ ಮಾಡ್ತೀರಪ್ಪ ನೀವು ಅಂತ ಹೇಳಿದಾಗ, ಏಯ್ ನಿಂಗೇನ್ ಬುದ್ಧಿ ಇದೆಯೇನೆ, ಗನ್ ತಗೊಂಡು ಹೊಡಿತೀನಿ ಅಂದ್ರೂ ಹಲ್ಕಿಸ್ತಾ ಇದೆಯಲ್ಲ ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ಯಾಕೆ ನಾನು ರೀ ಆ ಥರ ಅನ್ಕೋಬೇಕು, ಮಧ್ಯಾಹ್ನನೇ ನನ್ನ ಗಂಡ ನನಗೆ ಚಿನ್ನದ ಸರ ತಂದು ಕೊಟ್ಟಿದ್ದಾನೆ ಅಂದಮೇಲೆ ರಾತ್ರಿ ನನ್ನ ಸಾಯಿಸ್ತಾನೆ ಅಂತಂದ್ರೆ ನಾನು ನಂಬಿಡ್ತೀನಾ? ನನಗೆ ಗೊತ್ತು ನನ್ನ ಮೇಲೆ ನಿಮಗೆ ತುಂಬಾ ಪ್ರೀತಿ ಇದೆ ಅಂತ ಹೇಳಿದಾಗ ದತ್ತ, ಏಯ್ ದಡ್ಡಿ, ನಾನು ಯಾವಾಗ ಹೇಳಿದೆ ನಿನಗೆ ಚಿನ್ನದ ಸರ ತಂದು ಕೊಟ್ಬಿಟ್ರೆ ನನಗೆ ನಿನ್ನ ಮೇಲೆ ಪ್ರೀತಿ ಇದೆ ಅಂತನಾ? ಅದ್ಯಾವುದೂ ಇಲ್ಲ, ಈ ಮನೆಯವ್ರ ಬಾಯಿ ಮುಚ್ಚೋಕೆ ಆ ಥರ ಕೆಲಸ ಮಾಡಿದ್ದು ನಾನು ಅಂತ ಹೇಳಿದಾಗ ದೃಷ್ಟಿ ಬೇಜಾರಲ್ಲಿ ಮುಖನ ಕೆಳಗಡೆ ಮಾಡ್ತಾಳೆ. ಆಗ ಸಡನ್ಲಿ ದೃಷ್ಟಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದಾಗ ದತ್ತ, ಆ ಕಾಲ್ನೇನು ಎತ್ತಕೋಬೇಡ, ನಂಗೆ ನಿದ್ದೆ ಬರ್ತಾ ಇದೆ, ಫಸ್ಟ್ ಇಲ್ಲಿಂದ ನೀ ತೊಲಗು, ಫೋನ್ ಏನಾದ್ರು ರಿಸೀವ್ ಮಾಡಿ ನನ್ನ ನಿದ್ದೆ ಹಾಳು ಮಾಡಿದ್ರೆ ನೀನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಹೊರಗಡೆ ಬಂದು ಕಾಲ್ನ ರಿಸೀವ್ ಮಾಡ್ತಾಳೆ. ಆ ಕಡೆಯಿಂದ ತವ್ರ ಮನೆಯಿಂದ ಕಾಲ್ ಬಂದಿರುತ್ತೆ. ಅದನ್ನ ಕೇಳಿ ಶಾಕ್ ಆಗಿ ಒಂದ್ ಕ್ಷಣ ಮೊಬೈಲ್ನ ಕೆಳಗಡೆ ಬಿಟ್ಬಿಡ್ತಾಳೆ. ಈ ಕಡೆ ದೃಷ್ಟಿ ತವ್ರ ಮನೆಯಲ್ಲಿ ಅವರಮ್ಮ ತುಂಬಾ ಟೆನ್ಷನ್ನಿಂದ ಓಡಾಡ್ತಾ ಇರ್ತಾಳೆ. ಆಗ ದೃಷ್ಟಿ ತಮ್ಮ, ಏನಮ್ಮ ಯಾಕೆ ಈ ತರ ಮಾಡ್ತಾ ಇದೀಯಾ, ಏನಾಯ್ತು ಅಂತ ಹೇಳುವಾಗ, ಅಯ್ಯೋ ಅವ್ರು ಹೇಳಿದ್ದು ನಿಜ ಆಗ್ಬೇಕು, ಅವ್ರು ಹೇಳಿದ್ದು ನಿಜ ಆಗ್ಬೇಕು ಅಂತ ಹೇಳುವಾಗ ದೃಷ್ಟಿ ಅಲ್ಲಿಗೆ ಬರ್ತಾಳೆ. ಆಗ ಅಮ್ಮನ ನೋಡಿ, ಅಮ್ಮ ಏನಾಯ್ತು, ನೀನ್ ಹೇಳಿದ್ದು ನಿಜಾನಾ, ನಿನಗ್ಯಾರಮ್ಮ ಕಾಲ್ ಮಾಡಿ ಹೇಳಿದ್ದು ಅಂತ ಹೇಳಿದಾಗ ಅಲ್ಲಿಗೆ ಕಿಶೋರ್ ಬರ್ತಾನೆ. ಕಿಶೋರ್ ಹಿಂದೆನೆ ರೂಪಾನು ನಿಂತಿರ್ತಾಳೆ. ಸೊ ಅದನ್ನ ನೋಡಿ ಎಲ್ರು ತುಂಬಾನೇ ಖುಷಿ ಆಗ್ತಾರೆ.
ರೂಪನ ನೋಡಿ ತಾಯಿ ಗಡಗಡ ನಡುಗ್ತಾ, ರೂಪಾ ಹೇಗಿದ್ದೀಯೇ, ಎಲ್ಲೇ ಇದ್ದೆ ಇಷ್ಟು ದಿನ ಅಂತ ಅಳೋಕ್ ಶುರು ಮಾಡ್ತಾಳೆ. ನಿನ್ನ ಹುಡುಗದೆ ಇರೋ ಜಾಗನೇ ಇಲ್ವಲ್ಲೇ, ಇಷ್ಟು ವರ್ಷ ಅದೇಗೆ ಬಿಟ್ಟಿದ್ದೆ ನಮ್ಮನ್ನ, ಎಲ್ಲಿಗೆ ಹೋಗಿದ್ದೆ, ನನ್ನ ನೆನಪು ನಿನಗೆ ಯಾವತ್ತೂ ಬಂದೇ ಇಲ್ವಾ, ಅದು ಹೇಗೆ ಆಗಿದೆಯಾ, ನಿನ್ನ ಪರಿಸ್ಥಿತಿ ಏನು, ನಿನ್ನ ಬಟ್ಟೆ ಏನು, ನಿನ್ನ ಕುಟುಂಬ ನಿನ್ನ ಜೊತೆಗಿಲ್ವಾ, ಏನೇ ನಿನ್ನ ಅವಸ್ಥೆ, ಎಲ್ಲಿದ್ದೆ ಇಷ್ಟು ದಿನ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಆಗ ಕಿಶೋರ್, ದೃಷ್ಟಿ ಚೆನ್ನಮ್ಮ ಜಾಸ್ತಿ ಅವ್ರನ್ನ ಪ್ರಶ್ನೆ ಕೇಳಬೇಡಿ, ಅವರು ಸ್ವಲ್ಪ ಸುಧಾರಿಸ್ಕೊಳ್ಳಿ, ಆಮೇಲೆ ಎಲ್ಲ ವಿಷಯನ ಕೇಳಿ, ಇವಾಗಲೇ ಏನು ಕೇಳಬೇಡಿ ಅಂತ ಹೇಳಿದಾಗ, ಓ ಹೌದಲ್ವಾ, ಸರಿ ಸರಿ ಅಂತ ಮಾತಾಡ್ಕೋತಾರೆ. ಈ ಕಡೆ ದೃಷ್ಟಿ ಮನೆಯಲ್ಲಿ ದತ್ತ ಒಬ್ಬನೇ ಮಲ್ಕೊಂಡಿರ್ತಾನೆ. ಆಗ ಗೊರಕೆ ಸೌಂಡ್ ಕೇಳಿ, ಏನಿದು ಇಷ್ಟೊಂದು ಗೊರಕೆ ಸೌಂಡ್ ಬರ್ತಾ ಇದೆಯಲ್ಲ, ಏನಾಗಿದೆ ಈ ಯಜಮಾನ್ತಿಗೆ ಅಂತ, ಯಜಮಾನ್ತಿ ಯಜಮಾನ್ತಿ ಅಂತ ಹೇಳ್ತಾನೆ. ಆಗ ಏನೂ ರಿಪ್ಲೈ ಬರೋದಿಲ್ಲ. ಅದನ್ನು ಕಂಡು, ಏನಿದವಳು ಬಾಗ್ಲ ಹಾಕದೆ ಮಲ್ಕೊಂಡಿರ್ತಾಳಲ್ಲ, ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಬಂದು ಮಲ್ಕೋಕಾಗತ್ತೆ, ಬಾಗ್ಲನ್ನ ಹಾಕಿ ಮಲ್ಕೊಳಕ್ಕಾಗಲ್ವಾ ಅಂತ ಮತ್ತೆ ಕೂಗ್ತಾನೆ, ಯಜಮಾನ್ತಿ ಯಜಮಾನ್ತಿ ಅಂತ. ಆದ್ರೆ ಆ ಕಡೆಯಿಂದ ಯಾವ್ದು ರಿಪ್ಲೈ ಬರಲ್ಲ. ಆಗ ಸಿಟ್ಟು ಬಂದು, ತಡಿ ನಿನಗೆ ಮಾಡ್ತೀನಿ ಅಂತ ಹೇಳಿ ಹೋಗಿ ನೀರು ತಗೊಂಬಂದು ರಗ್ನ ತೆಗೆದು ಮುಖದ ಮೇಲೆ ನೀರು ಸುರು ಬಿಡ್ತಾನೆ. ಆಗ ಸಡನ್ ಅಲ್ಲಿಂದ ಸೈಲೆಂಟ್ ಎದ್ದು, ಏನ್ ದತ್ತಾಬಾಯಿ ನೀವು ಮಲ್ಕೋಕ್ ಬಿಡಲ್ವಲ್ಲ, ಹೋಗಿ ತುಂಬಾ ಟೈಮ್ ಆಗಿದೆ ಮಲ್ಕೊಳ್ಳಿ ಅಂತ ಹೇಳಿದಾಗ, ಯಜಮಾನ್ತಿ ಎಲ್ಲಿ ಅಂತ ಕೇಳ್ತಾನೆ. ಅದೇ ನಿನ್ ತಂಗ್ಯವ್ವ ಎಲ್ಲಪ್ಪ ಅಂತ ಕೇಳಿದಾಗ ಏನು ಮಾತಾಡದೆ ಕನ್ಫ್ಯೂಸ್ನಲ್ಲಿ ಕೂತ್ಕೊಂಡ್ಬಿಡ್ತಾನೆ ಸೈಲೆಂಟು. ಈ ಕಡೆ ಅಕ್ಕ ಬಂದಿರೋ ಖುಷಿಗೆ ಎಲ್ರು ನಕ್ಕೊಂಡು ದೂಷಿತವ್ರ ಮನೇಲಿ ಇರ್ತಾರೆ. ಆಗ ಚೆನ್ನಮ್ಮ ಕಿಶೋರ್ ಕಾಲ್ ಮುಟ್ತಾ, ತುಂಬಾ ಧನ್ಯವಾದಗಳಣ್ಣ, ನನ್ನ ಮಗಳನ್ನ ಹುಡುಕೊಟ್ಬಿಟ್ರಿ ಕಿಶೋರಣ್ಣ, ನಿಮ್ಮ ಋಣನ ನಾನು ಹೇಗೆ ತೀರ್ಸ್ಲಿ ಅಂತ ಹೇಳುವಾಗ, ಅದೆಲ್ಲ ಆಮೇಲೆ ಮಾತಾಡುವಂತೆ, ಫಸ್ಟಿಗೆ ಮಗಳನ್ನ ಹೋಗಿ ಮಾತಾಡ್ಸಿ ಅಮ್ಮ ಅಂತ ಹೇಳ್ತಾರೆ ಕಿಶೋರ್. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.